ಆದಂತಹ ವೇದಗಳು ನಮ್ಮ ಋಗ್ವೇದ ಇರ್ಬೋದು, ಯಜುರ್ವೇದ ಇರ್ಬೋದು, ಅಥರ್ವವೇದ ಇರ್ಬೋದು, ಸಾಮವೇದ ಇರ್ಬೋದು. ನಾವು ಸುಮ್ಮನೆ ಇವತ್ತು ಏನ್ ಮಾಡಿ ನಿಮ್ಗೆ ಗೊತ್ತಿದೆ, ಈಗ ನನ್ನ ಬಾಲ್ಯದಲ್ಲಿ, ಇಲ್ಲಿರುವಂತಹ ಬಾಲ್ಯದಲ್ಲಿ ಯಾರಾದ್ರೂ ಡೆತ್ ಆಗಿದ್ದಾರೆ ಅಂದ್ರೆ, ಯಾರು ಸತ್ತಾರಪ್ಪ ಅಂದ್ರೆ 80 ವರ್ಷ ಆಗಿತ್ತು, ಓಣಿಯಲ್ಲಿ ಯಜಮಾನರು ಸತ್ತಿದ್ರೆ 90 ವರ್ಷ ಆಗಿತ್ತು, ಭೀಮಣ್ಣ ತೀರ್ಕೊಂಡಪ್ಪ 95 ವರ್ಷ ಆಯ್ತು, ರಾಮಣ್ಣ ತೀರ್ಕೊಂಡಪ್ಪ, ಎಲ್ಲಪ್ಪ, ಇದನ್ನ ನಾವು ಸಣ್ಣ ಹುಡುಗರಿಂದ ಕೇಳ್ತಿದ್ವಿ. ಈಗ ಸಾವಿಗೆ ಯಾವುದೇ ರೀತಿಯಾದಂತಹ ಅದಕ್ಕೆ ಬಾರ್ಡರ್ ಇಲ್ಲ, ಗಡಿ ಇಲ್ಲ, ಅದಕ್ಕೆ ತನ್ನದೇ ಆದಂತ. ಯಾಕಂದ್ರೆ ನಾವು ತಿನ್ನುವಂತಹ ಫುಡ್ಡು, ನೀವು ಏನೇ ಆಹಾರ ತಗೊಳ್ರಿ, ಯಾಕಂದ್ರೆ ಈ ಗಳಿಗೆಯು ಮನುಷ್ಯನನ್ನು ಯಶಸ್ವಿಯಿಂದ ಸರಿಪಡಿಸುತ್ತದೆ, ಗುಳಿಗೆಯು ಮನುಷ್ಯನ ಆರೋಗ್ಯವನ್ನು ಕಾಪಾಡ್ತಾ ನಾವು ನೋಡ್ತೀವಿ. ಇವತ್ತು ಮನುಷ್ಯ ಗುಳಿಗೆಯನ್ನು ಬಿಡಬೇಕಂದ್ರೆ ಏನ್ ಮಾಡ್ಬೇಕು? ನಾವು ಯೋಗಕ್ಕೆ ಮೊರೆ ಹೋಗ್ಬೇಕು. ನೋಡ್ರಿ, ಎಷ್ಟೋ ಜನ ಸಣ್ಣ ವಯಸ್ಸಿನಲ್ಲಿ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ, ಸ್ಟೆಂಟ್ ಆಗುತ್ತೆ. ಸ್ಟೆಂಟ್ ಯಾರಾದ್ರೂ 10 ರೂಪಾಯಿಗೆ ಹಾಕ್ತಾರಾ, 5 ರೂಪಾಯಿಗೆ ಹಾಕ್ತಾರಾ, 2 ರೂಪಾಯಿಗೆ ಹಾಕ್ತಾರಾ? ಬಹಳಷ್ಟು ಕಷ್ಟ. ನಮ್ಮ ಮನೆಯ ಮದ್ದನ್ನು ನಾವು ನೋಡ್ಕೊಂಡ್ಬಿಟ್ರೆ ಸಾಕು. ದಿನನಿತ್ಯ ಭಗವಂತ 24 ತಾಸು ಕೊಡ್ತಾನೆ, ಒಂದು ವರ್ಷಕ್ಕೆ 365 ದಿವಸ ಕೊಡ್ತಾನೆ, ಒಂದು ವರ್ಷಕ್ಕೆ 7854 ಗಂಟೆ ಕೊಡ್ತಾನೆ. ಈ ಒಂದು ಯಂತ್ರಕ್ಕೆ ನೋಡ್ರಿ, ನಾವು ಒಂದು ಮನೆ ಬಾಡಿಗಿದ್ರೆ ದುಡ್ಡು ಕಟ್ಟಬೇಕು, ಪೆಟ್ರೋಲ್ ಗಾಡಿ ಬೇಕಂದ್ರೆ ಲೋನ್ ತೆಗಿಬೇಕು. ಆದರೆ ನಮ್ಮ ದೇಹ ಯಾವುದೇ ರೀತಿಯಾದಂತಹ ಬಾಡಿ ತಗೊಳ್ಳಲ್ಲ. ಭಗವಂತ ಒಳ್ಳೆ ಹೃದಯ ಕೊಟ್ಟಿದ್ದಾನೆ, ಹಾರ್ಟ್ ಕೆಲಸ ಮಾಡುತ್ತೆ, ಕಿಡ್ನಿ ಕೆಲಸ ಮಾಡುತ್ತೆ, ಲಿವರ್ ಕೆಲಸ ಮಾಡುತ್ತೆ, ಸ್ಟಮಕ್ ಕೆಲಸ ಮಾಡುತ್ತೆ. ಇದಕ್ಕೆ ತನ್ನದೇ ಆದಂತಹ ವಿಶ್ರಾಂತಿ, ಯೋಗ ಮತ್ತು ಮುಂತಾದಂತಹ ಹಲವಾರು ಒಂದು ಅಂಶಗಳು ಇದಕ್ಕೆ ಬೇಕು. ಆದ್ದರಿಂದ ನಾವು ಇವತ್ತು ಒಂದ್ ದಿವಸ ಯೋಗ ಮಾಡೋದಲ್ಲ, ನಾವು ಏಕ್ ದಿನಕ ಯೋಗ ಅಸ್ತ್ರ ಆಗ್ಬಾರ್ದು. ಎಷ್ಟು ಸಮಯ ಸಿಗುತ್ತೆ ನೋಡ್ರಿ, ನಮಗೆ ಯೋಗಕ್ಕೆ ಎಷ್ಟು ಹೋಗುತ್ತೆ? 10 ನಿಮಿಷ ಹೋಗುತ್ತೆ. ಬಳ್ಳಾರಿಯಲ್ಲಿ ಯಾವುದಾದ್ರೂ ಒಂದು ನಾವು ಡಾಕ್ಟರ್ ಕಡೆ ಹೋಗ್ಬೇಕಾದ್ರೆ ಟೋಕನ್ ತೆಗಿಬೇಕು, 8 ಗಂಟೆಗೆ ಬರ್ರಿ ಅಂತಾರೆ. ಡಾಕ್ಟರ್ 12, 3-3 ತಾಸು ತಾಳ್ಮೆಯಿಂದ ಕೂಡ್ತೀವಿ, 4-4 ತಾಸು ತಾಳ್ಮೆಯಿಂದ ಕೂಡ್ತೀವಿ. ಕೇವಲ 5ರಿಂದ 10 ನಿಮಿಷ, 15 ನಿಮಿಷ, ಅರ್ಧ ಗಂಟೆ ಹೋಗುತ್ತಂದ್ರೆ ನಾವು ಯಾವ ಡಾಕ್ಟರ್ ಕಡೆ ಹೋಗುವಂತ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಜಗತ್ತಿನಲ್ಲಿ ಎಲ್ಲವೂ ಸಿಗುತ್ತೆ, ಆಯುಷ್ ಸಿಗಲ್ಲ. ಯಾರಾದ್ರೂ ಅಂಗಡಿಯಾಗ ಸಿಗುತ್ತೆ ಅಂತ ಕೇಳ್ರಿ, ಸಕ್ಕರೆ ಸಿಗುತ್ತೆ, ಬೆಲ್ಲ ಸಿಗುತ್ತೆ, ಬಂಗಾರ ಸಿಗುತ್ತೆ. ಯಾರಾದ್ರೂ ನಮ್ಮ ಆಯುಷನ್ನು ಕೊಡ್ತದಾರಾ? ಇಲ್ಲ. ಅದಕ್ಕೆ ನೀವು ಎಷ್ಟನ್ನು ಅಳವಡಿಸ್ಕೊಳ್ತೀರಿ. ಯಾಕಂದ್ರೆ ನಡೆದಷ್ಟು ನೆಲ, ಕುಡಿದಷ್ಟು ಜಲ, ಹಾರಿದಷ್ಟು ಆಕಾಶ, ನೀವು ಯೋಗದಲ್ಲಿ ಪಡೆದಷ್ಟು ನಿಮಗೆ ಪ್ರತಿಫಲ ಖಂಡಿತವಾಗಿ ಬರುತ್ತೆ. ಹೇಳಿ, ಎಲ್ಲರಿಗೂ ಒತ್ತಡ ಇದೆ, ಒತ್ತಡ ಜೀವನ ಇದು. ಯಾಕಂದ್ರೆ ನಾವು ಯಾರು 100 ಕ್ರಾಸ್ ಮಾಡಂಗಿಲ್ಲ, ಸಾತ್ವಿಕರು ಮಾತ್ರ 100 ಕ್ರಾಸ್ ಮಾಡ್ತಾರೆ. ನಮ್ಮ ಸಿದ್ಧಗಂಗಾ ಶ್ರೀಗಳಂತವ್ರು ಮಹಾನ್ ವ್ಯಕ್ತಿಗಳು 100 ಕ್ರಾಸ್ ಮಾಡ್ತಾರೆ, 100 ಕ್ರಾಸ್ ದಾಟಂಗಿಲ್ಲ. ಈ 2020 ಕಪ್ನಲ್ಲಿ 20 ರನ್, 30 ರನ್, 40 ರನ್, 60 ರನ್, 80 ರನ್, 100 ಮಾಡೋರು ಬಹಳ ಅಪರೂಪ. ಯಾರು ದೊಡ್ಡ ಶ್ರೀಮಂತರಂದ್ರೆ ಕಾರಿದ್ದೋನು ಶ್ರೀಮಂತ ಅಲ್ಲ, ದೊಡ್ಡ ದೊಡ್ಡ ಮನೆ ಇದ್ದವನು ಶ್ರೀಮಂತ ಅಲ್ಲ, ಚಂದ ಇದ್ದವನು ಶ್ರೀಮಂತ ಅಲ್ಲ, ಎತ್ತರ ಇದ್ದವನು ಶ್ರೀಮಂತ ಅಲ್ಲ, ಕುಳ್ಳಗಿದ್ದವನು. ಯಾವನ ಕಡೆ ನಿಜವಾದಂತ ಆರೋಗ್ಯ ಆಗುತ್ತೆ, ಯಾವನು ಚೆನ್ನಾಗಿ ಊಟ ಮಾಡಿದವನು ಜೀರ್ಣಶಕ್ತಿಯನ್ನು ಗಳಿಸ್ಕೊಡ್ತಾನೆ, ನಿಜವಾದ ಶ್ರೀಮಂತ ಯಾರಪ್ಪ ಅಂದ್ರೆ ಆರೋಗ್ಯವಂತ. ನಾವು ಅನ್ಕೊಂಡ್ಬಿಟ್ಟಿದ್ವಿ ದೊಡ್ಡ ಕಾರಿದ್ರೆ ಆರೋಗ್ಯವಂತ ಅಲ್ಲ, ಆ ದೊಡ್ಡ ಕಾರ್ನಲ್ಲಿ ಬರುವಂತ ವ್ಯಕ್ತಿ ಅದ್ರಾಗೆ ಒಂದು ಬಾಕ್ಸ್ ಇಟ್ಕೊಂಡು ಇಲ್ಲ ಸರ್ 8 ಟ್ಯಾಬ್ಲೆಟ್ಸ್ ತಗೊಳ್ತಂದ್ರೆ ಆತ ಆರೋಗ್ಯ ನೋಡ್ಲಿಕ್ಕೆ ಹೊರಗಡೆ ಬಾಹ್ಯವಾಗಿ ಸೌಕ, ಹೃದಯದಲ್ಲಿ ಬಡವ ಆತ, ಆರೋಗ್ಯದಲ್ಲಿ ಬಡವ. ನಿಜವಾದಂತ ಆರೋಗ್ಯ ಎಲ್ಲಿದೆಯಪ್ಪ ಅಂದ್ರೆ ನಮ್ಮ ಒಂದು ಅಭ್ಯಾಸಗಳಿದೆ. ಆದ್ದರಿಂದ ಈ ಅಭ್ಯಾಸಗಳು ಎಲ್ಲಪ್ಪ ಅಂದ್ರೆ ನಾವು ಇಂಥ ಒಂದು ಮಠಮಾನ್ಯಗಳಿಗೆ ಬರಬೇಕು, ಇಂಥ ಸ್ತ್ರೀಗಳ ಒಂದು ಸನ್ನಿಧಿ. ನೋಡ್ರಿ, ಇವತ್ತು ನಮ್ಮ ಇಷ್ಟು ಜನ ಕುಂತಿದ್ರೆ ನಾವು ಬಜಾರ್ನಾಗ ಕುಂತ್ರೆ ಏನಾದ್ರೂ ಮಾತಾಡ್ತೀವಿ, ಇಲ್ಲ ಮನಸ್ಸು ಹೋಗಂಗಿಲ್ಲ. ಯಾಕಂದ್ರೆ ಕಂಟ್ರೋಲ್ ಮಾಡುತ್ತೆ ಮನಸ್ಸು, ಬೇರೆ ಕಡೆ ಹೋಗಂಗಿಲ್ಲ. ಅದಕ್ಕೆ ಹೇಳ್ತಾರೆ, ಹತ್ತಾರು ವರ್ಷ ನೆರಳಾಗಿ ನಿಂತ ಮರ ತೊಲೆಯಾಗಿ ಉಳಿಯಿತು, ತೊಲೆಯಾಗಿ ಉಳಿಯಿತು ನೂರಾರು ವರ್ಷ. 100 ವರ್ಷ ಬಾಳಿದ ಮನುಷ್ಯ ಕೊನೆಗೆ ಹೆಣವಾಗಿ ಉಳಿಯಲಿಲ್ಲ 3 ದಿವಸ. ನೋಡ್ರಿ, ಎಷ್ಟು ಒಂದು ಅರ್ಥಗರ್ಭಿತವಾದಂತಹ ಮಾತುಗಳು ನಮ್ಮಲ್ಲಿ ಇವತ್ತು ಕಾಣ್.